ನಿಜವಾಗ್ಲೂ ನಮ್ಮ ಜನ ಇದ್ದಾರಲ್ಲ, ನನ್ನ ಪರಿಶಿಷ್ಟ ಜಾತಿ ಜನ ಬುದ್ಧಿವಂತರಾಗಿ ಅಂಬೇಡ್ಕರ್ಗೆ ಈ ಕಾಂಗ್ರೆಸ್ ಅವರು ಏನು ಅವಮಾನ ಮಾಡಿದ್ರು, ಅವರು ದೈವಾಧೀನರಾದಾಗ ದೆಹಲಿನಲ್ಲಿ ಊಣಕ್ಕೆ ಜಾಗ ಕೊಡ್ ಕೊಡ್ಬೋದಾಗಿತ್ತಲ್ವ ಇವರು. ಒಬ್ಬ ಈ ಸಂವಿಧಾನ ಶಿಲ್ಪಿಗೆ ಇವರು ಮಾಡಿರೋ ಅವಮಾನ ನಿಜವಾಗ್ಲೂ ನಮ್ಮ ಜ ನಮ್ಮ ಜನಗಳು ಎಚ್ಚೆತ್ಕೊಂಡ್ಬಿಟ್ರೆ ಒಬ್ರು ಕಾಂಗ್ರೆಸ್ ಕೊಟ್ಟಕ್ಕಲ್ಲ. ನೂರ ಮೂವತ್ತು ವರ್ಷದ ಇತಿಹಾಸ ಕಾಂಗ್ರೆಸ್ ಅಂತಾರಲ್ಲ, ಏನ್ ಮಾಡಿದ್ದಾರೆ ಇವರು? ನೂರ ಮೂವತ್ತು ವರ್ಷದಿಂದ ಏನು ಏನು ಬದಲಾವಣೆ ಮಾಡಿದ್ದಾರೆ? ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಹೆಂಗೆ ನಮ್ಮ ಜನನೆಲ್ಲ ಇನ್ನ ಕತ್ಲೆಲ್ಲಿ ಇಟ್ಟಿದ್ದೀರಿ? ಎಷ್ಟು ಜನ ಬಡವರು ಬಡವರಾಗಿ ಅವರೇ. ನಿಜವಾಗ್ಲೂ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಆ ನಿಜವಾಗ್ಲೂ ಆ ಜನ ಭಾಳ ಪ್ರಜ್ಞಾವಂತ ಜನ ಇದ್ದಾರೆ. ಅದು ನೂರ ಎಪ್ಪತ್ನಾಲ್ಕು ರೂಪಾಯೋ ಇಲ್ಲ, ಆ ಎರಡು ಸಾವಿರ ರೂಪಾಯೋ ನೆಟ್ಟಿಗಿಲ್ಲ. ಆ ಎರಡು ಸಾವಿರ ರೂಪಾಯಿ ತಗೊಳಕ್ಕೆ ಜನ ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಸೈಬರ್ ಸೆಂಟರ್ ಮುಂದೆ ನಿಂತಿರ್ತಾರೆ. ಯಾ ಬಂದಿಲ್ಲ, ಯಾರು ಎರಡು ಸಾವಿರ ರೂಪಾಯಿ ಯಾರಿಗೂ ಬಂದಿಲ್ಲ. ಪರಿಶಿಷ್ಟ ಜಾತಿ ಮಕ್ಕಳ ಹಂಗುದಾರ ಏನೂ ಇಲ್ಲ. ನಿಜವಾಗ್ಲೂ ಮಾಡಿರೋದು ಕೇಂದ್ರ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಹಣ ಕೊಡುತ್ತೆ. ಇವ್ರು ಇಪ್ಪತ್ತೈದಲ್ಲ ಮೂವತ್ತು ಪಕ್ಷ ಸೇರಿಸ್ಕೊಂಡ್ರು ಇವ್ರ ಅಪ್ಪನಾಣ ಇವರು ಒಳ್ಳೇದು ಮಾಡೋದಿಲ್ಲ. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವ್ರಿಗೆ ಪ್ರಪಂಚದಾದ್ಯಂತ ಮನೆಗಳಿದೆಯಾ? ಅವರ ಅವರ ತಾಯಿ ಕೊನೇ ಮೂಮೆಂಟ್ ತನಕನೂ ಅನ್ ಎಂಥ ಮನೇಲಿದ್ದರು. ಇವತ್ತುವೆ ಅವರ ಆ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಏನಿದೆ? ನರೇಂದ್ರ ಮೋದಿಯವರು ಬಂದರೆ ಭಾಳ ಒಳ್ಳೆಯದು. ಇವತ್ತೊಂದು ಪರಿಶಿಷ್ಟ ಜಾತಿಯವರ ಮಕ್ಕಳಿಗೂ ಕೂಡ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರೋದು ಯಾವುದು? ಕೇಂದ್ರ ಸರ್ಕಾರ ಅರುವತ್ತು ಪರ್ಸೆಂಟ್ ಕೊಡ್ತದೆ. ಈ ರಾಜ್ಯ ಸರ್ಕಾರದವರು ನಲ್ವತ್ತು ಪರ್ಸೆಂಟ್ ಕೊಡೋದು. ಪರಿಶಿಷ್ಟ ಜಾತಿ ಮಕ್ಕಳ ಹಂಗುದರ ಏನೂ ಇಲ್ಲ. ನಿಜವಾಗ್ಲೂ ಮಾಡಿರೋದು ಕೇಂದ್ರ ಸರ್ಕಾರ ಸಿಕ್ಸ್ಟಿ ಪರ್ಸೆಂಟ್ ಹಣ ಕೊಡುತ್ತೆ.
ಪರಿಶಿಷ್ಟ ಜಾತಿ ಪಂಗಡ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವ್ರಿಗೆ ಮೀಸಲಾಗಿಟ್ಟಿದ್ದು ಹನ್ನೊಂದು ಸಾವಿರ ಕೋಟಿಯನ್ನು ಕೂಡ ಉಚಿತ ಸೌಲಭ್ಯಗಳಿಗೆ ಕೊಡೋದಕ್ಕೆ ಬಳಸಿದ್ದಾರೆ. ಸರಿನಾ ಇದು?
ಇದು ಖಂಡಿತ ಸರಿಯಲ್ಲ. ನಮ್ಮ ಜನ ಕಾಂಗ್ರೆಸ್ಸು ನಿಜವಾಗ್ಲೂ ನಮ್ಮ ಜನ ಇದ್ದಾರಲ್ಲ, ನನ್ನ ಪರಿಶಿಷ್ಟ ಜಾತಿ ಜನ ಬುದ್ಧಿವಂತರಾಗಿ ಅಂಬೇಡ್ಕರ್ಗೆ ಈ ಕಾಂಗ್ರೆಸ್ ಅವರು ಏನು ಅವಮಾನ ಮಾಡಿದ್ರು, ಅವರು ದೈವಾಧೀನರಾದಾಗ ದೆಹಲಿನಲ್ಲಿ ಊಣಕ್ಕೆ ಜಾಗ ಕೊಡ್ ಕೊಡ್ಬೋದಾಗಿತ್ತಲ್ವ ಇವರು?
ಜಾಗ
ಅಷ್ಟು ಮಾಡ್ಬೋದಾಗಿತ್ತಲ್ವಾ?
ಸಂವಿಧಾನ ಶಿಲ್ಪಿ ಅಂತಾರೆ.
ಒಬ್ಬ ಒಬ್ಬ ಈ ಸಂವಿಧಾನ ಶಿಲ್ಪಿಗೆ ಇವರು ಮಾಡಿರೋ ಅವಮಾನ ನಿಜವಾಗ್ಲೂ ನಮ್ಮ ಜ ನಮ್ಮ ಜನಗಳು ಎಚ್ಚೆತ್ಕೊಂಡ್ಬಿಟ್ರೆ ಒಬ್ಬರು ಕಾಂಗ್ರೆಸ್ ಕೊಟ್ಟಕ್ಕಲ್ಲ, ಒಬ್ಬರು ಹಾಕಲ್ಲ. ಹೋಗ್ಲಿ, ಅಂಬೇಡ್ಕರ್ಗೆ ಈ ಕಾಂಗ್ರೆಸ್ ಅವ್ರು ಕಂಡ್ರೆ ಆಯ್ತಿತ್ತಾ? ಆ ಕಾಂಗ್ರೆಸ್ ಅವ್ರು ಏ ಕಾಂಗ್ರೆಸ್ ಅವರು ಅದು ಸರಿ, ಕಾಂಗ್ರೆಸ್ ಅವರು ಇದು ಸರಿ ಅಂತ ಅಂತಿದ್ರು ಅವರು. ಖಂಡಿತ ಇಲ್ಲ. ನೋಡಿ, ನೂರ ಮೂವತ್ತು ವರ್ಷದಿಂದ ಕಾಂಗ್ರೆಸ್ ಬಂದಿರೋದ್ರಿಂದನೇ ಸೂರ್ಯ ಉಡೋದು, ಸೂರ್ಯ ಉಡೋದು ಅದರಿಂದನೇ, ಈ ಚಂದ್ರ ಬರೋದು ಅದರಿಂದನೇ. ಹಾಂ, ಮತ್ತೆ ಇನ್ನೇನೋ ಅಟ್ಲೀಸ್ಟ್ ಕೊನೆ ಪಕ್ಷ ಮಳೆ ಅದು ಇದು ಒಂದು ಸಿನ್ಕ್ ಪನ್ಕಾರ ಆಗ್ತದೆ ಅಂದರೆ ನಮ್ಮ ಕಾಂಗ್ರೆಸ್ಸಿಂದನೇ, ಕೋಳಿ ಕೂಗೋದು ಕಾಂಗ್ರೆಸ್ಸಿಂದನೇ, ಇದೆಲ್ಲ ಬೆಳಕಾಗೋದು ಕಾಂಗ್ರೆಸ್ಸಿಂದನೇ. ಆದರೆ ನಮ್ಮ ಜನ ಯಾವ ಬಿಟ್ಟಿ ಗ್ಯಾರಂಟಿನೆಲ್ಲ ಬಿಟ್ಬಿಟ್ಟು ಏನಪ್ಪ ಎರಡು ಸಾವಿರ ರೂಪಾಯಿ ಯಾರಿಗೂ ಸಿಕ್ಕಿಲ್ಲ ರೀ ಸ್ವಾಮಿ. ಎರಡು ಸಾವಿರ ರೂಪಾಯಿ ಅದು ನೂರ ಎಪ್ಪತ್ನಾಲ್ಕು ರೂಪಾಯೋ ಇಲ್ಲ, ಆ ಎರಡು ಸಾವಿರ ರೂಪಾಯೋ ನೆಟ್ಟಿಗಿಲ್ಲ. ಆ ಎರಡು ಸಾವಿರ ರೂಪಾಯಿ ತಗೊಳಕ್ಕೆ ಜನ ಇಪ್ಪತ್ತು ಸಾವಿರ ಖರ್ಚು ಮಾಡ್ಕೊಂಡು ಸೈಬರ್ ಸೆಂಟರ್ ಮುಂದೆ ನಿಂತಿರ್ತಾರೆ. ಮುಖ ತೊಳೆದಿರಲ್ಲ, ಹಲ್ಲುಜ್ಜಿರಲ್ಲ, ನಾಷ್ಟ ಮಾಡಿರಲ್ಲ, ಪಾಪ ಒಂದು ಗುಬ್ರ ಹಾಕೊಂಡು ಬಂದು ಸೈಬರ್ ಸೆಂಟ್ರ್ ಮುಂದೆ ಅದು ಹಂಗೆ ಹಾಕೊಡಪ್ಪ ಇದು ಹಾಕೊಡಪ್ಪ ಅಂದ್ಕೊಂಡು ನಿಂತಿರ್ತಾರೆ. ಯಾ ಬಂದಿಲ್ಲ, ಯಾರು ಎರಡು ಸಾವಿರ ರೂಪಾಯಿ ಯಾರಿಗೂ ಬಂದಿಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ನಿಮ್ಗೆ ಓಟ್ ಹಾಕಲ್ಲ, ನಿಮ್ಗೆ ಯಾರು ಓಟ್ ಹಾಕಲ್ಲ, ಆ ದೇವರು ನಿಮ್ಗೆ ಒಳ್ಳೇದು ಮಾಡಲ್ಲ.
ಹೇಳಿದ್ನಲ್ಲ ನಿಮಗೆ, ಆ ದೇವರು ಒಳ್ಳೇದು ಮಾಡಲ್ಲ, ನಿಮಗೆ ಆ ದೇವರೇ ನೋಡ್ಕೊಂತಾನೆ. ಈ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ರೂ ಹೆಂಗೆ ನಮ್ಮ ಜನನೆಲ್ಲ ಇನ್ನೂ ಕತ್ಲೆಯಲ್ಲಿ ಇಟ್ಟಿದ್ದೀರಿ? ಎಷ್ಟು ಜನ ಬಡವರು ಬಡವರಾಗಿ ಅವರೇ. ನರೇಂದ್ರ ಮೋದಿಯವರು ಬಂದರೆ ಭಾಳ ಒಳ್ಳೇದು.
ಯಾಕೆ ಹಂಗ ಅನ್ಸುತ್ತೆ sir? I N D A ಇಪ್ಪತ್ತೈದು ಪಕ್ಷಗಳು ಒಕ್ಕೂಟ ಸೇರಿದ್ರೆ ಒಳ್ಳೇದು ಮಾಡಲ್ಲ ಅನ್ಸುತ್ತಾ?
ಇವ್ರು ಇಪ್ಪತ್ತೈದಲ್ಲ ಮೂವತ್ತು ಪಕ್ಷ ಸೇರಿಸ್ಕೊಂಡ್ರು ಇವ್ರ ಅಪ್ಪನಾಣೆ ಇವರು ಒಳ್ಳೇದು ಮಾಡೋದಿಲ್ಲ. ಯಾವುದೇ ಕಾರಣಕ್ಕೂ ಇವರು ಒಳ್ಳೇದು ಮಾಡೋದಿಲ್ಲ. ಏನು ಮಾಡೋರು? ಯಾವುದೋ ಇಟಲಿ ಉದ್ಧಾರ ಆಗ್ಬಿಟ್ರೆ ಸಾಕಾ? ಏನು ಇವರು ಅರುವತ್ತು ವರ್ಷ ಏನಪ್ಪ ಸಾವಿರ ಏನು ಎಪ್ಪತ್ತೈದು ವರ್ಷ ನೂರ ಮೂವತ್ತು ವರ್ಷದ ಇತಿಹಾಸ ಕಾಂಗ್ರೆಸ್ಸು ಅಂತಾರಲ್ಲ, ಏನು ಮಾಡಿದ್ದಾರೆ ಇವರು? ನೂರ ಮೂವತ್ತು ವರ್ಷದಿಂದ ಏನು ಏನು ಬದಲಾವಣೆ ಮಾಡಿದ್ದಾರೆ?
ಅಲ್ಲ, ಭಾರತದಲ್ಲಿ ಏನೇನಾಗಿದೆ ಅದೆಲ್ಲ ನೆಹರು ಅವರೇ ಮಾಡಿದ್ದು ಅಂತಾರೆ.
ಇಲ್ಲ ಇಲ್ಲ, ಬುದ್ಧಿವಂತರಾಗಿ ನಿಜವಾಗ್ಲೂ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಛತ್ತೀಸ್ಗಢದಲ್ಲಿ ಮೂರು ರಾಜ್ಯಗಳಲ್ಲೂ ಆ ನಿಜವಾಗ್ಲೂ ಆ ಜನ ಭಾಳ ಪ್ರಜ್ಞಾವಂತ ಜನ ಇದ್ದಾರೆ. ಯಾವ ಗ್ಯಾರಂಟಿ ಏನು ನಿಜವಾಗ್ಲೂ ಅಲ್ಲಿ ಅವ್ರು ಕಲ್ತ್ಕೋಬೇಕಾಗಿರೋದು. ಅವ್ರ ಹಿಂದೆ ಎಷ್ಟು ವರ್ಷ ಕಾಂಗ್ರೆಸ್ನವ್ರು ಆಳಿದ್ರು, ಏನು ಪ್ರಯೋಜನ ಬಂತು? ಇವತ್ತು ನಾವು ಇನ್ನೇನು ಯೋಚನೆ ಮಾಡೋದು ಬೇಡ. ವಂದೇ ಭಾರತ್ ರೈಲ್ ಇರ್ಬೋದು, ಆ ಟ್ರೈನಲ್ಲಿ ಇದೆಯಲ್ಲ ಫೆಸಿಲಿಟಿ ಕೊಟ್ಟಿದ್ದಾರಲ್ಲ, ಆ ಟಾಯ್ಲೆಟ್ ಫೆಸಿಲಿಟಿ ಇದೆಯಾ, ಅಷ್ಟು ಸಾಕು. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವ್ರಿಗೆ ಪ್ರಪಂಚದಾದ್ಯಂತ ಮನೆಗಳಿದೆಯಾ? ಅವರ ತ ಅವರ ತಾಯಿ ಕೊನೇ ಮೂಮೆಂಟ್ ತನಕನೂ ಅನ್ ಎಂಥ ಮನೇಲಿದ್ದರು, ಎಂಥ ಇವತ್ತುವೆ ಅವರ ಆ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಏನಿದೆ ಏನಿದೆ ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಏನಿದೆ? ಹಾಂ, ಎರಡು ಟೈಮ್ ಪಿ ಎಮ್ಮು, ನಾಲ್ಕು ಟೈಮ್ ಸಿ ಎಮ್ಮು ಅಂಥವ್ರ ಹತ್ರ ಇವತ್ತೇನಿರ್ಬೋದು? ಏನು ಇರಬಾರ್ದು, ಏನು ಮಾಡಬಾರ್ದಾಗಿತ್ತು ಅವರು
ಸಾವಿರಾರು ಕೋಟಿ ಇರ್ಬೋದು.
ಮಾಡ್ಬೋದಾಗಿತ್ತು. ಅಂಥ ವ್ಯಕ್ತಿಗೆ ಬಿಟ್ಬಿಟ್ಟು ನಿಮ್ಮಂಥವ್ರಿಗೆ ಓ ಗ್ಯಾರಂಟಿ, ಓ ಎರಡು ಸಾವಿರ ರೂಪಾಯಿ ಬರ್ತದೆ, ಹಾಂ ಹಾಕು ಓಟ, ಓ ಏ ಏನು ಯುವ ನಿಧಿ ಎಲ್ಲಪ್ಪ ಓಲಪ್ಪ ಯುವ ನಿಧಿ ಎಲ್ಲಪ್ಪ ಕೊಟ್ಬಿಟ್ಟಿದ್ದೀರಿ ನೀವು, ಯುವ ನಿಧಿಯಾ? ನಮ್ಮ ದೇಶದ ಸೈನ್ಯ ತಾವಿಂದ ಹಿಡಿದು ಎಲ್ಲ ಒಂದು ಉತ್ತಮವಾಗಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಅದು ಸಾಕು. ಅದ ಬಿಟ್ಬಿಟ್ಟು ಯಾವ ಅವರ ಮೂರು ರಾಜ್ಯದವ್ರು ಎಂಥ ಬುದ್ಧಿವಂತರು, ಎಂಥ ಪ್ರಜ್ಞಾವಂತ ಮತದಾರರು ಇವತ್ತು ತಿರಸ್ಕಾರ ಮಾಡಿ ಯಾರಿಗೆ ಏನು ಓಟ್ ಹಾಕಬೇಕು ಅದನ್ನು ಮಾಡಿದ್ದಾರೆ.